ಶೃಂಗೇರಿಯಲ್ಲಿ ವಿಜಯನಗರದ ಪಾತ್ರ. ಶೃಂಗೇರಿ ಶಾರದಾ ಪೀಠದ 10ನೆಯ ಪೀಠಾಧಿಪತಿಗಳೇ ವಿದ್ಯಾತೀರ್ಥರು. ಅವರಿಗೆ ವಿದ್ಯಾಶಂಕರ ಎಂಬ ಹೆಸರು ಉಂಟು. ಇವರ ಕಾಲದಿಂದ ಶೃಂಗೇರಿ ಮಠದ ಇತಿಹಾಸ ಹೆಚ್ಚು ಸ್ಪಷ್ಟವಾಗುತ್ತದೆ. ಇದಕ್ಕೆ ಮುಖ್ಯ ಕಾರಣ ಆ ಕಾಲದ ಶಾಸನಗಳು. ಇದು ವಿಜಯನಗರ ಸಾಮ್ರಾಜ್ಯ ಕಾಲವಾದುದರಿಂದ ನೂರಾರು ಶಾಸನಗಳನ್ನು ರಾಜರು, ಮಂತ್ರಿಗಳು ಹಾಗೂ ಅಧಿಕಾರಿಗಳು ಹೊರಡಿಸುತ್ತಿದ್ದರಿಂದ ಈ ಸಮಯದ ಶೃಂಗೇರಿ ಪೀಠದ ಚರಿತ್ರೆಯನ್ನು ತಿಳಿಯಲು ಆಕರಗಳು ಹೆಚ್ಚುತ್ತವೆ. ತೀರಾ ಹೀನಾಯವಾದ ಪರಿಸ್ಥಿತಿಯಲ್ಲಿ ಹೊಯ್ಸಳರು, ಯಾದವರು ಮುಸ್ಲಿಮರಿಂದ ಪರಾಜಿತಗೊಂಡ ನಂತರ ಹಿಂದೂ ಧರ್ಮ, ಪರಂಪರೆ, ವಾಸ್ತುಶಿಲ್ಪ, ಸಾಹಿತ್ಯಗಳನ್ನು ಪುನರುಜ್ಜೀವನಗೊಳಿಸುವ ಸಲುವಾಗಿ ವಿಜಯನಗರದ ಸ್ಥಾಪನೆಯಾಯಿತು. ದಕ್ಷಿಣ ಭಾರತದ ಇತಿಹಾಸದಲ್ಲೇ ಇದೊಂದು ಪ್ರಮುಖ ಘಟನೆಯಾಯಿತು. ಗಮನಾರ್ಹ ಅಂಶವೆಂದರೆ ಇದರಲ್ಲಿ ಶೃಂಗೇರಿಯ ಪಾತ್ರ ಹಿರಿದಾದುದು. ಇದರಿಂದಾಗಿ ಶೃಂಗೇರಿ ಮಠಕ್ಕೂ ವಿಜಯನಗರದ ದೊರೆಗಳಿಗೂ ಒಂದು ಸುಮಧುರ ಬಾಂಧವ್ಯವೇರ್ಪಟ್ಟಿತು. ಈ ಬಾಂಧವ್ಯದಿಂದಾಗಿ ಶೃಂಗೇರಿಯ ಪೀಠಾಧಿಪತಿಗಳು ಇನ್ನು ಮುಂದೆ ರಾಜಗುರುಗಳಾಗಿ ಆಳುವ ದೊರೆಗಳಿಗೆ ಮಾರ್ಗದರ್ಶಕರಾದುದು ಈ ಕಾಲದ ಇನ್ನೊಂದು ಮುಖ್ಯ ಬೆಳವಣಿಗೆ. ವಿದ್ಯಾತೀರ್ಥರು ಹಾಗೂ ವಿದ್ಯಾರಣ್ಯ ಗುರುಗಳ ಬಗೆಗೆ ಸಾಕಷ್ಟು ಅಭಿಪ್ರಾಯ ಭೇದಗಳಿವೆ. ಇವುಗಳ ಚರ್ಚೆ ಇಲ್ಲಿ ಅಪಕೃತವಾದುದರಿಂದ ಸರ್ವಸಮ್ಮತವಾದ ಅಭಿಪ್ರಾಯವನ್ನು ಇಲ್ಲಿ ಗಮನಿಸಬೇಕು. ವಿದ್ಯಾತೀರ್ಥರು ಮತ್ತು ವಿದ್ಯಾರಣ್ಯರು ಇಬ್ಬರು ಭಿನ್ನ ವ್ಯಕ್ತಿಗಳಾಗಿದ್ದರು. ವಿದ್ಯಾರಣ್ಯರು ವಿದ್ಯಾತೀರ್ಥರ ಶಿಷ್ಯರೂ ಆಗಿದ್ದರು ಮತ್ತು ಅವರ ನಂತರ ಶೃಂಗೇರಿಯ ಪೀಠಾಧಿಪತಿಗಳಾದರು. ಶಾಸನಗಳ ಆಧಾರದ ಮೇಲೆ ಇವರ ಕಾಲವನ್ನು ಕ್ರಿಸ್ತಶಕ 1233ರಿಂದ 1346ರವರೆಗೆ ಎಂದು ಹೇಳಬಹುದು. ಶೃಂಗೇರಿ ಮಠದ ಪರಂಪರೆಯಂತೆ ಈ ಕಾಲವೂ ಕೂಡ ಕ್ರಿಸ್ತಶಕ 1226ರಿಂದ 1333ರವರೆಗೂ ಆಗುತ್ತದೆ. ಕ್ರಿಸ್ತಶಕ 1228ರಲ್ಲಿ ಶ್ರೀ ವಿದ್ಯಾತೀರ್ಥ ಅಥವಾ ವಿದ್ಯಾಶಂಕರರು ಶೃಂಗೇರಿ ಪೀಠದ 10ನೆಯ ಪೀಠಾಧಿಪತಿಗಳಾಗಿ ಅಧಿಕಾರ ವಹಿಸಿಕೊಂಡರು. ಆ ಸಮಯದಲ್ಲಿ ಹೊಯ್ಸಳ ಇಮ್ಮಡಿ ಬಲ್ಲಾಳರು ಶಕ್ತಿಯುತವಾಗಿ ರಾಜ್ಯಭಾರ ಮಾಡುತ್ತಿದ್ದು, ಶತ್ರುಗಳನ್ನೆಲ್ಲ ಸದೆಬಡಿದು ಶಾಂತಿಯನ್ನು ನೆಲೆಗೊಳಿಸಿದ್ದರು. ಅವರ ನಂತರ ಅವರ ಮಗ ಎರಡನೆಯ ನರಸಿಂಹರು ಹೊಯ್ಸಳ ದೊರೆಯಾಗಿ ಆಳಲು ಆರಂಭಿಸಿದರು. ಹೊಯ್ಸಳ ರಾಜಧಾನಿಗೆ ಸಮೀಪದಲ್ಲೇ ಇದ್ದ ಶೃಂಗೇರಿಯು ಶಾಂತಿಯಿಂದ ಕೂಡಿದ್ದು, ಆ ಗುರುಗಳು ತಮ್ಮ ಧಾರ್ಮಿಕ ಕಾರ್ಯಗಳಲ್ಲಿ ನಿರತರಾಗಿದ್ದರು.
ವಿದ್ಯಾತೀರ್ಥರು ಖ್ಯಾತ ಗುರುಗಳಾಗಿದ್ದು ವೇದಾಂತವನ್ನು ಅಧ್ಯಯನ ಮಾಡಲು ಅನೇಕ ಶಿಷ್ಯರು ಅವರಲ್ಲಿಗೆ ಬರುತ್ತಿದ್ದರು. ಅವರಲ್ಲಿ ಮುಖ್ಯರಾದವರು ಭಾರತೀ ತೀರ್ಥರು, ವಿದ್ಯಾರಣ್ಯರು, ಸಚ್ಚಿದಾನಂದರು, ಶಂಕರಾನಂದರು, ಸುಖಾನಂದರು, ಶಿವಯೋಗಿಗಳು ಹಾಗೂ ಪ್ರತ್ಸಕ್ ಜ್ಯೋತಿಯವರು. ಶೃಂಗೇರಿಗೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆಯೂ ಹೆಚ್ಚಿ ಅದೊಂದು ಪ್ರಾಚೀನ ವೈದಿಕ ವಿಶ್ವವಿದ್ಯಾನಿಲಯದಂತೆ ಕಂಗೊಳಿಸುತ್ತಿತ್ತು. ಭಕ್ತರ ಅನುಕೂಲಕ್ಕಾಗಿ ವಿದ್ಯಾಶಂಕರರು ದೇಶದ ವಿವಿಧ ಭಾಗಗಳಲ್ಲಿ 8 ಮಠಗಳನ್ನು ಸ್ಥಾಪಿಸಿದರೆಂದು ತಿಳಿದು ಬರುತ್ತದೆ. ಆದರೆ ಇದರ ವಿವರಗಳು ಕಾಣಬರುವುದಿಲ್ಲ. ಈ ರೀತಿ ಎಲ್ಲವೂ ಸುಗಮವಾಗಿ ನಡೆಯುತ್ತಿದ್ದಾಗ ಕರ್ನಾಟಕವೂ ಸೇರಿದಂತೆ ಇಡೀ ದಕ್ಷಿಣ ಭಾರತಕ್ಕೆ ಒಂದು ಗಂಡಾಂತರ ಪ್ರಾಪ್ತವಾಯಿತು. ಅದೇ ಮುಸ್ಲಿಮರ ದಾಳಿಗಳು. ದಕ್ಷಿಣ ಭಾರತದಲ್ಲಿ ದೇವಾಲಯಗಳಲ್ಲಿ ಅಮಿತ ಪ್ರಮಾಣದಲ್ಲಿ ಚಿನ್ನ ಮತ್ತು ಇತರ ಸಂಪತ್ತುಗಳಿವೆ ಎಂದು ಅಲ್ಲಾವುದ್ದೀನ್ ಖಿಲ್ಜಿಯವರಿಗೆ ತಿಳಿದಿತ್ತು. ತಾವು ದೆಹಲಿಯ ಸುಲ್ತಾನರಾಗುವುದಕ್ಕೆ ಐಶ್ವರ್ಯದ ಅವಶ್ಯಕತೆ ಇರುವುದನ್ನು ಮನಗಂಡ ಅಲ್ಲಾವುದ್ದೀನ್ ಖಿಲ್ಜಿಯವರು ತಮ್ಮ ಸೇನಾಧಿಪತಿಗಳನ್ನು ದಕ್ಷಿಣ ಭಾರತದ ಮೇಲೆ ದಂಡಯಾತ್ರೆ ನಡೆಸಿ ಎಲ್ಲ ಸಂಪತ್ತನ್ನು ಲೂಟಿ ಮಾಡಿ ತರುವಂತೆ ಕಳುಹಿಸಿದರು. ಇಲ್ಲಿ ಆಳುತ್ತಿದ್ದ ಹೊಯ್ಸಳರು, ಸೇವುಣರು, ಪಾಂಡ್ಯರು ಮತ್ತು ಕಾಕತೀಯರು ಪರಸ್ಪರ ವೈರಿಗಳಾಗಿದ್ದು ತಮ್ಮ ತಮ್ಮಲ್ಲೇ ಕಚ್ಚಾಡತೊಡಗಿದ್ದರು.
Sringeri, Karnataka.
ಇದನ್ನರಿತ ಮುಸ್ಲಿಮರು Yadava ರಾಮಚಂದ್ರರನ್ನು ಸೋಲಿಸಿ ನಂತರ ಇತರರನ್ನೂ ಸೋಲಿಸಿ Dakshina ಭಾರತದಲ್ಲಿ ಕ್ಷೋಭೆಯನ್ನುಂಟು ಮಾಡಿದ್ದರು.
Adi Shankaracharya lived and worked here for 12 years. On the banks of the Tunga, he established the first of four mutts. The others are at Puri, Badrinath and Dwarka.
ದೇವಗಿರಿಯು Daulatabad ಆಯಿತು. ನೂರಾರು ಹಿಂದೂ ದೇವಾಲಯಗಳು ನಿರ್ನಾಮಗೊಂಡವು. ಇದುವರೆಗೂ ದಕ್ಷಿಣ ಭಾರತ ಕಂಡರಿಯದಂತಹ ಭಯದ ವಾತಾವರಣ, ಅರಾಜಕತೆ, ವಿಧರ್ಮೀಯರ ಕ್ರೌರ್ಯ ಮುಂತಾದವುಗಳಿಂದ ಜನಗಳು ಕುಗ್ಗಿ ಹೋಗಿದ್ದರು.
For the first time in 125 years, the Jagadgurus of all the four shrines meet at the Sharada Temple, Sringeri, to celebrate Shankara Jayanti.
ಮುಸ್ಲಿಮರು ಶೃಂಗೇರಿಯವರೆಗೂ ಹೋಗಲಿಲ್ಲ. ಅದು ತಮ್ಮ ಧಾರ್ಮಿಕ ಕೆಲಸ ಕಾರ್ಯಗಳತ್ತ ಮಗ್ನವಾಗಿತ್ತು.
Thousands renew their faith in the teachings of Adi Shankaracharya. The Jagadgurus feel that every effort should be made to uplift the weaker sections of society.
ಇದೆಲ್ಲವನ್ನು ಗಮನಿಸಿದ ವಿದ್ಯಾಶಂಕರರು ತಮ್ಮ ಪ್ರಿಯ ಶಿಷ್ಯರಾದ Bharati ತೀರ್ಥ ಹಾಗೂ ವಿದ್ಯಾರಣ್ಯರಿಗೆ ಹಿಂದೂ ಧರ್ಮವನ್ನು ಕಾಪಾಡಲು ಬೇಕಾದ ಎಲ್ಲ ಪ್ರಯತ್ನಗಳನ್ನು ಮಾಡಬೇಕೆಂದು ಹುರಿದುಂಬಿಸುತ್ತಿದ್ದರು. ಭಾರತೀ ತೀರ್ಥರಿಗೆ ಶೃಂಗೇರಿಯ ಪೀಠಕ್ಕೆ ಸರಿಯಾಗಿ ಗಮನ ಕೊಡಲು ಹೇಳಿ ವಿದ್ಯಾರಣ್ಯರಿಗೆ ಧಾರ್ಮಿಕ ರಕ್ಷಣೆಯ ಕೆಲಸವನ್ನು ವಹಿಸಿದರು. ಈ ರೀತಿ ವಿದ್ಯಾಶಂಕರ ಸ್ವಾಮಿಗಳು ವಿಜಯನಗರ ರಾಜ್ಯದ ಸ್ಥಾಪನೆಗೆ ಬೀಜವನ್ನು ಬಿತ್ತಿದ್ದರು. ಆದರೆ ಅದು ಚಿಗುರಿದ್ದು ವಿದ್ಯಾರಣ್ಯರ ಕಾಲದಲ್ಲಿ. ವಿದ್ಯಾಶಂಕರರು ದೀರ್ಘಾಯುಷಿಗಳಾಗಿದ್ದು ತಮ್ಮ 105ನೇ ವಯಸ್ಸಿನಲ್ಲಿ ಮುಕ್ತರಾದರು. ಇವರು ಮುಕ್ತರಾದ ರೀತಿಯ ವಿಷಯದಲ್ಲಿ ತುಂಬಾ ಜನಜನಿತವಾದ ಐತಿಹ್ಯವಿದೆ. ಆದುದರಿಂದ ಅದನ್ನು ಇಲ್ಲಿ ಉಲ್ಲೇಖಿಸುವುದು ಸೂಕ್ತವೆನಿಸುತ್ತದೆ. ಅವರು ಯೋಗದಲ್ಲಿ ವಿಶೇಷ ಪರಿಣತಿಯನ್ನು ಹೊಂದಿದ್ದು ಲಂಬಿಕಾ ಯೋಗದಲ್ಲಿ ಅಸಾಧಾರಣ ಸಿದ್ಧಿಯನ್ನೂ ಸಾಧಿಸಿದ್ದರು. ಅದರ ಪ್ರಕಾರ ಅವರು ಲಂಬಿಕಾ ಯೋಗವನ್ನು ಮಾಡುತ್ತಾ ತಮ್ಮ ಶರೀರವನ್ನು ತ್ಯಜಿಸಿದ್ದರು.
ಆ ಸ್ಥಳದಲ್ಲಿ ವೈದ್ಯೇಶ್ವರ ಲಿಂಗ ಅಥವಾ ಚತುರ್ಮೂರ್ತಿ ವಿದ್ಯೇಶ್ವರ ಲಿಂಗ ಇಂದು ಕಂಗೊಳಿಸುತ್ತದೆ. ಇದು 4 ಅಡಿ ಎತ್ತರದ ಚೌಕವಾದ ಕಂಬದ ಆಕಾರದಲ್ಲಿರುವ ಲಿಂಗ. ಇದರ 4 ದಿಕ್ಕುಗಳಲ್ಲಿ ಗೂಡುಗಳಿದ್ದು ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಇದೇ ಯತಿಗಳ ಶಿಲ್ಪಗಳಿವೆ. ಪಕ್ಕದಲ್ಲಿ ಇವರ ಶಿಷ್ಯರಾದ ಭಾರತೀ ತೀರ್ಥರು ಮತ್ತು ವಿದ್ಯಾರಣ್ಯರ ಶಿಲ್ಪಗಳಿವೆ. ಇದರ ಮೇಲೆ ಲಕ್ಷ್ಮೀ ನರಸಿಂಹನ ಶಿಲ್ಪವಿದ್ದು ತುದಿಯಲ್ಲಿ ಲಿಂಗರೂಪವಿದೆ. ಇದನ್ನು ಅವರೇ ತಮ್ಮ ಮುಕ್ತಿಗೆ ಮುಂಚೆ ವಿನ್ಯಾಸಗೊಳಿಸಿದ್ದರೆಂದು ಐತಿಹ್ಯ ತಿಳಿಸುತ್ತದೆ. ಇವರು ಮುಕ್ತಿ ಹೊಂದಿದ ನಂತರ ಈ ಸಮಾಧಿಯ ಮೇಲೆ ಸುಮಾರು ಕ್ರಿಸ್ತಶಕ 1345ರ ಸಮಯದಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಲಾಯಿತು. ಅದೇ ಈಗ ಪ್ರಸಿದ್ಧವಾಗಿರುವ ವಿದ್ಯಾಶಂಕರ ದೇವಾಲಯ. ಹೊಯ್ಸಳ ಮತ್ತು ವಿಜಯನಗರ ವಾಸ್ತುಶಿಲ್ಪ ಲಕ್ಷಣಗಳನ್ನು ಹೊಂದಿರುವ ಈ ದೇವಾಲಯವು ಅವರಿಗೆ ಸರಿಯಾದ ಸಮಾಧಿ ದೇವಾಲಯವಾಗಿದೆ. ಅವರು ಹೊಯ್ಸಳ ಮತ್ತು ವಿಜಯನಗರ ಮನೆತನಗಳಿಗೆ ಕೊಂಡಿಯಂತೆ ಇದ್ದವರು. ಬಹುಶಃ ಆದಿಶಂಕರಾಚಾರ್ಯರ ಅನಂತರ ವಿದ್ಯಾಶಂಕರರೇ ಅತ್ಯಂತ ಖ್ಯಾತಿವೆತ್ತ ಪೀಠಾಧಿಪತಿಗಳಾಗಿದ್ದರು ಎನ್ನುವುದರಲ್ಲಿ ಸಂದೇಹವಿಲ್ಲ. ಇಂದಿಗೂ ಕೂಡ ಶ್ರೀಮಠದ ಮುದ್ರೆಯಲ್ಲಿ ಶ್ರೀ ವಿದ್ಯಾಶಂಕರ ಎಂಬ ಬರಹವಿರುತ್ತದೆ. ಸಮಕಾಲೀನ ಜನಗಳು ಇವರನ್ನು ಯಾವ ರೀತಿ ಪೂಜ್ಯಭಾವದಿಂದ ಕಾಣುತ್ತಿದ್ದರು ಮತ್ತೆ ಗೌರವಿಸುತ್ತಿದ್ದರು ಎಂಬುದನ್ನು ತಿಳಿಸುವ ಅನೇಕ ಶಾಸನಗಳೂ ಇವೆ. ಕ್ರಿಸ್ತಶಕ 1356ರ ವಿಜಯನಗರದ ದೊರೆ ಮೊದಲನೆಯ ಬುಕ್ಕರಾಯರ ಶಾಸನದ ಪ್ರಕಾರ ಅವರು ಶೃಂಗೇರಿಗೆ ಬಂದು ವಿದ್ಯಾಶಂಕರ ಲಿಂಗವನ್ನು ಪೂಜಿಸಿ ಮಠಕ್ಕೆ ಕೆಲವು ದಾನದತ್ತಿಗಳನ್ನು ಬಿಟ್ಟುಕೊಟ್ಟಿದ್ದರು. ಈ ಶಾಸನದ ಕೊನೆಯಲ್ಲಿರುವ ಗೌರವ ಸೂಚಕ ವಾಕ್ಯಗಳು ಗಮನಾರ್ಹವಾದುದು. ಋಷಿಗಳಾದ ವಿದ್ಯಾತೀರ್ಥರು ಸೂರ್ಯನಿಗಿಂತ ಮಿಗಿಲಾದವರು. ಸೂರ್ಯನು ಹಗಲು ಹೊತ್ತಿನಲ್ಲಿ ಮಾತ್ರ ಪ್ರಕಾಶವನ್ನು ನೀಡುತ್ತಾನೆ. ಆದರೆ ವಿದ್ಯಾತೀರ್ಥ ಸ್ವಾಮಿಗಳು ಹಗಲು ಮತ್ತು ರಾತ್ರಿಗಳು ಆಂತರಿಕ ಮತ್ತು ಬಾಹ್ಯದ ಬೆಳಕನ್ನು ನೀಡುತ್ತಾರೆ. ಇದು ಎಂತಹ ಉತ್ತಮವಾದ ಹಾಗೂ ಸೂಕ್ತವಾದ ಗೌರವಾರ್ಪಣೆ. ನಂತರ ಕ್ರಿಸ್ತಶಕ 1333 ಮತ್ತು 1346ರ ಮಧ್ಯದಲ್ಲಿ ಭಾರತೀ ತೀರ್ಥರು ಶೃಂಗೇರಿಯ 11ನೆಯ ಪೀಠಾಧಿಪತಿಗಳಾದರು. ಇವರನ್ನು ಭಾರತೀ ಕೃಷ್ಣ ತೀರ್ಥರು ಎಂದೂ ಕರೆಯುವುದುಂಟು. ಇವರು ಕ್ರಿಸ್ತಶಕ 1380ರವರೆಗೆ ಪೀಠಾಧಿಪತಿಗಳಾಗಿದ್ದು ಶ್ರೀಮಠದ ಕೀರ್ತಿಯನ್ನು ಹೆಚ್ಚಿಸುವಲ್ಲಿ ಸಫಲರಾದರು. ವಿಜಯನಗರದ ದೊರೆಗಳಿಂದ ಬರೆಸಲ್ಪಟ್ಟ ಅನೇಕ ತಾಮ್ರ ಹಾಗೂ ಶಿಲಾಶಾಸನಗಳು ದೊರಕಿರುವುದರಿಂದ ಈ ಪೀಠಾಧಿಪತಿಗಳ ಇತಿಹಾಸವನ್ನು ಅಧಿಕೃತವಾಗಿ ತಿಳಿಯಬಹುದಾಗಿದೆ. ಅವುಗಳಲ್ಲಿ ಭಾರತೀ ತೀರ್ಥರ ಉಲ್ಲೇಖ ಕಾಣಬರುವುದರಿಂದ ವಿಜಯನಗರದ ಸಾಮ್ರಾಟರು ಈ ಸ್ವಾಮಿಗಳ ವಿಷಯದಲ್ಲಿ ಎಷ್ಟು ಪೂಜ್ಯ ಭಾವನೆಯನ್ನು ಹೊಂದಿದ್ದರು ಎನ್ನುವುದು ಗೊತ್ತಾಗುತ್ತದೆ. ವಿಜಯನಗರದ ದೊರೆ ಮೊದಲನೆಯ ಹರಿಹರರು ಯುದ್ಧಕ್ಕೆ ಮುಂಚೆ ಶೃಂಗೇರಿಗೆ ಬಂದು ಯುದ್ಧಗಳಲ್ಲಿ ಜಯಶಾಲಿಯಾಗುವಂತೆ ಆಶೀರ್ವಾದ ಮಾಡಬೇಕೆಂದು ಸ್ವಾಮಿಗಳನ್ನು ಪ್ರಾರ್ಥಿಸಿದ್ದರು. ರಾಜರು ಯುದ್ಧಗಳಲ್ಲಿ ಜಯಶಾಲಿಯಾದ ನಂತರ ಮತ್ತೆ ಶೃಂಗೇರಿಗೆ ಬಂದು ತಮ್ಮ ಗೌರವಾರ್ಪಣೆ ಮಾಡಿದ ಸಂಗತಿ ಸ್ವಾರಸ್ಯಕರವಾಗಿದೆ.
ಕ್ರಿಸ್ತಶಕ 1346ನೇ ವರ್ಷದ ಮಾರ್ಚ್ 9ನೆಯ ದಿನಾಂಕದಂದು ವಿಜಯನಗರದ ರಾಜಮನೆತನದ ಮೊದಲನೆಯ ಹರಿಹರರು, ಮೊದಲನೆಯ ಬುಕ್ಕರಾಯರು, ಕಂಪಣ್ಣರು, ಸೋವಣ್ಣರು, ಮಾರಪ್ಪರು, ಮುದ್ದಪ್ಪರು ಮತ್ತು ಬಳ್ಳಪ್ಪರು ಶೃಂಗೇರಿಗೆ ಬಂದು ಭಾರತೀ ತೀರ್ಥ ಸ್ವಾಮಿಗಳ ದರ್ಶನ ಮಾಡಿ ಮಠದ ಪೂಜಾ ಕೈಂಕರ್ಯಗಳಿಗೆ ದಾನ ನೀಡಿ ಹರಿಹರರು ವಿಜಯವನ್ನು ಸಂಭ್ರಮದಿಂದ ಆಚರಿಸಿದರು. ಇದಾದ 10 ವರ್ಷಗಳ ನಂತರ, ಅಂದರೆ ಕ್ರಿಸ್ತಶಕ 1356ರಲ್ಲಿ ಆಳುತ್ತಿದ್ದ ವಿಜಯನಗರದ ದೊರೆ ಬುಕ್ಕರಾಯರು ತಮ್ಮ ಪಟ್ಟಾಭಿಷೇಕದ ನಂತರ ಶೃಂಗೇರಿಗೆ ದಯಮಾಡಿಸಿ ಭಾರತೀ ತೀರ್ಥ ಸ್ವಾಮಿಗಳ ದರ್ಶನ ಪಡೆದು 360 ಚಿನ್ನದ ನಾಣ್ಯಗಳನ್ನು ದಾನವಾಗಿ ನೀಡಿದ್ದರು ಮತ್ತು ಸ್ವಾಮಿಗಳ ಆಶೀರ್ವಾದ ಪಡೆದರು. ಈ ರೀತಿ ಅಂದಿನ ವಿಜಯನಗರದ ದೊರೆಗಳು ಭಾರತೀ ತೀರ್ಥ ಮಹಾಸ್ವಾಮಿಗಳಲ್ಲಿ ವಿಶೇಷ ಗೌರವ ಹೊಂದಿದ್ದರು. ಸ್ವಾಮಿಗಳು ಸಂಸ್ಕೃತ ವಿದ್ವಾಂಸರಾಗಿದ್ದು ಅಧಿಕರಣ ರತ್ನಮಾಲ ಎಂಬ ಗ್ರಂಥವನ್ನು ರಚಿಸಿದ್ದರು. ಒಟ್ಟಿನಲ್ಲಿ ಸಮಕಾಲೀನ ಧಾರ್ಮಿಕ ಜೀವನದಲ್ಲಿ ಪ್ರಖ್ಯಾತಿ ಪಡೆದು ಕ್ರಿಸ್ತಶಕ 1380ರಲ್ಲಿ ಭಾರತೀ ತೀರ್ಥರು ಮುಕ್ತರಾದರು. ಶ್ರೀ ವಿದ್ಯಾರಣ್ಯರು. ಭಾರತೀ ತೀರ್ಥರು ಮುಕ್ತರಾದ ನಂತರ ಶ್ರೀ ವಿದ್ಯಾರಣ್ಯರು 12ನೆಯ ಪೀಠಾಧಿಪತಿಗಳಾಗಿ ಅಧಿಕಾರ ವಹಿಸಿಕೊಂಡರು. ಇವರ ಹೆಸರು, ಇವರ ತಂದೆ ತಾಯಿಗಳು, ಇವರು ಬರೆದ ಗ್ರಂಥಗಳು, ಇವರ ಕಾಲ ಮುಂತಾದ ವಿಷಯಗಳಲ್ಲಿ ವಿದ್ವಾಂಸರಲ್ಲಿ ಒಮ್ಮತವಿಲ್ಲ. ಇವೆಲ್ಲವೂ ಸ್ವಾರಸ್ಯಪೂರ್ಣ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿವೆ. ಇವುಗಳ ವಿವರಗಳಿಗೆ ಹೋಗದೆ ಸರ್ವಸಮ್ಮತವಾದ ವಿಷಯಗಳನ್ನು ಮಾತ್ರ ಇಲ್ಲಿ ಗಮನಿಸಲಾಗಿದೆ. ಅವರ ಮೂಲ ಹೆಸರು ಮಾಧವಾಚಾರ್ಯ. ಅವರು ಯಜುರ್ವೇದಿಗಳಾಗಿದ್ದು ಭಾರದ್ವಾಜ ಗೋತ್ರಕ್ಕೆ ಸೇರಿದವರು. ಶೃಂಗೇರಿಯ 11ನೆಯ ಪೀಠಾಧಿಪತಿಗಳಾಗಿದ್ದ ಹಾಗೂ ಹಿಂದಿನ ಗುರುಗಳಾಗಿದ್ದ ಭಾರತೀ ತೀರ್ಥರ ಸಹೋದರರು. ವಿದ್ಯಾತೀರ್ಥ ಸ್ವಾಮಿಗಳು ಶೃಂಗೇರಿ ಮಠಕ್ಕೆ ವಿದ್ಯಾಭ್ಯಾಸಕ್ಕಾಗಿ ಬಂದ ಈ ಇಬ್ಬರು ಸಹೋದರರ ಆಸಕ್ತಿ ಮತ್ತು ಕಾರ್ಯಶೀಲ ಪ್ರವೃತ್ತಿಗಳನ್ನು ಗಮನಿಸಿ ಅವರಿಬ್ಬರಿಗೂ ಸನ್ಯಾಸ ದೀಕ್ಷೆಯನ್ನು ನೀಡಿದ್ದರು. ಸ್ವಾಮಿಗಳಿಗೆ ಪ್ರಿಯ ಶಿಷ್ಯರಾದರು. ವಿದ್ಯಾಶಂಕರ ಸ್ವಾಮಿಗಳ ಅಪ್ಪಣೆಯ ಮೇರೆಗೆ ಮೊದಲು ಭಾರತೀ ತೀರ್ಥರು ಪೀಠಾಧಿಪತಿಗಳಾದರು. ನಂತರ ಮಾಧವಾಚಾರ್ಯರು ಶ್ರೀ ವಿದ್ಯಾರಣ್ಯ ಎಂಬ ಹೊಸ ಹೆಸರಿನಿಂದ ಶೃಂಗೇರಿಯ ಪೀಠದ 12ನೆಯ ಪೀಠಾಧಿಪತಿಗಳಾಗಿ ವಿಶೇಷ ಖ್ಯಾತಿಯನ್ನು ಗಳಿಸಿ ಇಡೀ ದಕ್ಷಿಣ ಭಾರತದಲ್ಲಿ ಶತಮಾನಗಳ ನಂತರವೂ ಮನೆ ಮಾತಾಗಿ ಉಳಿದಿದ್ದಾರೆ. ಇವರ ಹೆಸರಿನ ಬಗೆಗೆ ಇರುವ ಗೊಂದಲವನ್ನು ಇಲ್ಲಿ ಗಮನಿಸಬೇಕು. ಇದೇ ಸಮಯದಲ್ಲಿ ಇದೇ ಹೆಸರಿನ ಮೂರು ವ್ಯಕ್ತಿಗಳಿದ್ದುದರಿಂದ ಈ ಗೊಂದಲ ಉಂಟಾಗಿದೆ. ಮೊದಲನೆಯ ಮಾಧವಾಚಾರ್ಯರೆಂಬುವವರು ಪ್ರಖ್ಯಾತ ವೈದಿಕ ವಿದ್ವಾಂಸರು. ಇವರು ಅಷ್ಟೇ ಪ್ರಖ್ಯಾತರಾಗಿದ್ದ ಸಾಯಣಾಚಾರ್ಯರ ಸಹೋದರರು.
ಇನ್ನೊಬ್ಬರು ಮಾಧವ ಅಥವಾ ಮಾದರಸ ಎಂಬ ಹೆಸರಿನ ಪ್ರಖ್ಯಾತರಾಗಿದ್ದ ವಿಜಯನಗರ ಸಾಮ್ರಾಜ್ಯದ ಮಂತ್ರಿ. ಆದುದರಿಂದ ಈ ಇಬ್ಬರೂ ವಿದ್ಯಾರಣ್ಯರಿಂದ ಮತ್ತು ಮಾಧವರಿಂದ ಭಿನ್ನರಾದವರು ಎಂಬುದು ಗೊತ್ತಾಗುತ್ತದೆ. ಅಷ್ಟೇ ಅಲ್ಲದೆ ಇವರಿಗೂ ಪಾಶುಪತ ಪಂಥದ ಪಂಡಿತ ಕಾಶಿವಿಲಾಸ ಕ್ರಿಯಾಶಕ್ತಿಯವರಿಗೂ ಯಾವ ಸಂಬಂಧವೂ ಇಲ್ಲ ಎಂಬುದನ್ನು ಸ್ಪಷ್ಟವಾಗಿ ಗಮನಿಸಬೇಕು. ಶೃಂಗೇರಿ ಮಠದ ಪರಂಪರೆಯಂತೆ ಕ್ರಿಸ್ತಶಕ 1331ರಲ್ಲಿ ಸನ್ಯಾಸವನ್ನು ಸ್ವೀಕರಿಸಿದ ವಿದ್ಯಾರಣ್ಯರು ಪೀಠಾಧಿಪತಿಗಳಾದದ್ದು ಕ್ರಿಸ್ತಶಕ 1380ರಲ್ಲಿ. ಅವರು ಮುಕ್ತರಾದುದು ಕ್ರಿಸ್ತಶಕ 1386ರಲ್ಲಿ. ಶ್ರೀ ವಿದ್ಯಾಶಂಕರರು ಇಬ್ಬರು ಶಿಷ್ಯರಿಗೂ ಸನ್ಯಾಸ ದೀಕ್ಷೆಯನ್ನು ಕೊಟ್ಟರೂ ಅವರಿಬ್ಬರಲ್ಲಿದ್ದ ಮಾನಸಿಕ ಭಿನ್ನತೆಯನ್ನು ಗಮನಿಸಿದ್ದರು. ಇಬ್ಬರೂ ತೀಕ್ಷ್ಣಮತಿಗಳು, ಕಷ್ಟ ಸಹಿಷ್ಣುಗಳು, ಧಾರ್ಮಿಕ ಹಾಗೂ ತಾತ್ವಿಕ ವಿಷಯಗಳಲ್ಲಿ ಆಸಕ್ತಿ ಉಳ್ಳವರೂ ಆಗಿದ್ದರು. ಆದರೆ ಭಾರತೀ ತೀರ್ಥರು ಮಠದ ಚಟುವಟಿಕೆಗಳಲ್ಲಿ ಹಾಗೂ ಶೃಂಗೇರಿಯ ಪಾಠಶಾಲೆ ಹಾಗೂ ದೇವಾಲಯದ ಪೂಜಾ ಕೈಂಕರ್ಯಗಳಲ್ಲಿ ವಿಶೇಷ ಆಸ್ಥೆ ತೋರಿಸುತ್ತಿದ್ದರು. ಆದರೆ ವಿದ್ಯಾರಣ್ಯರು ಮಠವೂ ಸೇರಿದಂತೆ ಇನ್ನೂ ವಿಶಾಲವಾದ ಹಂದರದಲ್ಲಿ ಯೋಚನೆ ಮಾಡುತ್ತಿದ್ದರು. ತಮ್ಮ ಕಣ್ಣೆದುರೇ ನಡೆದ ಪರಕೀಯರ ದಾಳಿಗಳು, ಅದರಿಂದ ಭಾರತೀಯ ಸಂಸ್ಕೃತಿಗೆ ಉಂಟಾದ ಧಕ್ಕೆ, ದೇವಾಲಯಗಳ ನಾಶ, ಮಠಮಾನ್ಯಗಳ ಅವನತಿ ಮುಂತಾದವುಗಳಿಂದ ಮನನೊಂದ ಅವರು ಇದನ್ನು ಸರಿಪಡಿಸುವ ಮಾರ್ಗಗಳ ವಿಷಯದಲ್ಲಿ ಚಿಂತನೆ ನಡೆಸುತ್ತಿದ್ದರು. ರಾಜಕೀಯ ಸ್ವಾತಂತ್ರ್ಯವಿಲ್ಲದೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸ್ವಾತಂತ್ರ್ಯವಿರುವುದಿಲ್ಲ ಎಂಬ ಸತ್ಯವನ್ನು ಅವರು ಮನಗಂಡರು. ದಕ್ಷಿಣ ಭಾರತದ ದೊರೆಗಳು ಕಚ್ಚಾಡಿಕೊಂಡು ಪರಕೀಯ ದಾಳಿಗಳಿಗೆ ತುತ್ತಾದುದನ್ನು ಕಂಡ ಅವರು ಧಾರ್ಮಿಕ ಜೀವನದಲ್ಲಿಯೂ ಈ ರೀತಿಯ ಕಚ್ಚಾಟವನ್ನು ಕಂಡು ಮಮ್ಮಲ ಮರಗಿದರು. ಈ ರೀತಿ ರಾಜಕೀಯ ಕ್ಷೋಭೆಯ ಜೊತೆಗೆ ಸಾಮಾಜಿಕ ಹಾಗೂ ಧಾರ್ಮಿಕ ಕ್ಷೋಭೆಗಳೂ ಸಮಾಜಕ್ಕೆ ಮಾರಕವಾಗಿದ್ದವು. ವಿದ್ಯಾರಣ್ಯರಿಗೆ ಇವೆಲ್ಲ ವಿಷಯಗಳ ಬಗೆಗೆ ಹೆಚ್ಚಿನ ಕಾಳಜಿ ಇದ್ದುದನ್ನು ಗಮನಿಸಿದ ಗುರು ವಿದ್ಯಾಶಂಕರರು ತಮ್ಮ ಈ ಶಿಷ್ಯನು ಇನ್ನೊಂದು ಕಾರ್ಯಕ್ಷೇತ್ರಕ್ಕೆ ಸರಿಯಾದ ವ್ಯಕ್ತಿ ಎಂದು ನಿರ್ಧರಿಸಿದ್ದರು. ರಾಜಕೀಯ ಸ್ವಾತಂತ್ರ್ಯವೇ ಧಾರ್ಮಿಕ ಸ್ವಾತಂತ್ರ್ಯದ ಮೊದಲನೆಯ ಹೆಜ್ಜೆ. ಒಳ್ಳೆಯ ಸರ್ಕಾರವು ಮಾತ್ರ ದೇಶದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಕಾಪಾಡಬಲ್ಲದು ಎಂಬ ಚಿಂತನೆಗಳನ್ನು ಅವರಲ್ಲಿ ದೃಢಪಡಿಸಿದರು. ಆದುದರಿಂದ ವಿದ್ಯಾರಣ್ಯರನ್ನು ವಿಜಯನಗರದ ರಾಜಧಾನಿಯಾದ ಹಂಪಿಗೆ ಕಳುಹಿಸಿ ವಿಜಯನಗರದ ಹರಿಹರ ಮತ್ತು ಬುಕ್ಕರಾಯರಿಗೆ ಸರಿಯಾದ ಮಾರ್ಗದರ್ಶನ ಮಾಡಲು ತಿಳಿಸಿದರು.